If you know the secret to burn your past karma, you no longer need an astrologer to predict your future. Because your life in this body and even your future births will be filled with happiness and bliss. Choosing a spiritual life is like choosing between red pill and blue pill. Red being knowledge and blue being burning your karma. Knowledge creates more karma, but choosing blue means you are seriously thinking about not getting entrapped again in this Maya or illusion of creation. The power lies in chanting the holy names of the Lord, especially in this age of Kali Yuga. Chanting the Vishnu mantra destroys karmic reactions faster than anything else. The Padma Purana reveals two powerful lines.
Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare.
For a long time, this gem remained hidden, but then Lord Krishna himself appeared as Sri Chaitanya Mahaprabhu. Out of his infinite mercy, he freely distributed this mantra to everyone, declaring its power for the people of Kali Yuga. He even gave us the now world-famous Hare Krishna Mahamantra. Let us understand its power scientifically. Chanting the name Rama once equals reciting Vishnu Sahasranama 3 times, Krishna once equals 12 times. In the Hare Krishna mantra, we chant Rama 4 times and Krishna 4 times. That means one mantra equals 48 Vishnu Sahasranamas. When you chant 108 times, you have recited it 5,184 times. The chanting beads are made of Tulasi, connected with Mercury, Buddha, who enhances intelligence. The middle finger is linked with Saturn, the chief of karma. Thus, Mercury, Saturn, and Sri Chaitanya Mahaprabhu himself support your journey to liberation. Karma and karmic reactions must burn. There is no doubt. Just chant and experience freedom, bliss, and eternal connection with Lord Krishna. Chant Hare Krishna and be happy.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಮ್ಮತ್ರ ಇವತ್ತು ಕರ್ಮಮುಕ್ತಿಗೆ ಹರೇ ಕೃಷ್ಣ ಮಂತ್ರ ಅನ್ನೋ ಲೇಖನದ ಕೆಲವು ಭಾಗಗಳು ಮತ್ತೆ ಹರೇ ಕೃಷ್ಣ ಮಂತ್ರದ ಶಕ್ತಿ ಮತ್ತು ಕರ್ಮ ವಿಮೋಚನೆ ಅನ್ನೋ ಒಂದು ವಿಡಿಯೋ ಸ್ಕ್ರಿಪ್ಟ್ ಇದೆ. ಸೊ ಇವುಗಳನ್ನು ನೋಡಿಕೊಂಡು ಹರೇ ಕೃಷ್ಣ ಮಂತ್ರ ಮತ್ತೆ ಕರ್ಮ, ಅಂದ್ರೆ ನಮ್ಮ ಕೆಲಸಗಳ ಫಲ ಇದೆಯಲ್ಲ, ಅದರ ನಡುವಿನ ಸಂಬಂಧದ ಬಗ್ಗೆ ಏನೆಲ್ಲ ನಂಬಿಕೆಗಳಿವೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ. ಈ ಮೂಲಗಳು ಒಂದು ಆಕ್ಚುಲಿ ತುಂಬ ಇಂಟ್ರೆಸ್ಟಿಂಗ್ ಪಾಯಿಂಟಿಂದ ಶುರು ಮಾಡ್ತವೆ. ಅಂದ್ರೆ ನಮ್ಮ ಹಳೇ ಕರ್ಮಗಳನ್ನ ಅಳಿಸೋಕೆ ಒಂದು ದಾರಿ ಗೊತ್ತಾದ್ರೆ ಆಮೇಲೆ ಭವಿಷ್ಯ ತಿಳ್ಕೊಳ್ಳೋಕೆ ಜ್ಯೋತಿಷಿಗಳ ಹತ್ರ ಹೋಗೋ ಅವಶ್ಯಕತೆನೇ ಇರಲ್ಲ. ಯಾಕಂದ್ರೆ ಈ ಜನ್ಮ, ಮುಂದಿನ ಜನ್ಮ ಎಲ್ಲಾನು ಚೆನ್ನಾಗಿರುತ್ತೆ ಅನ್ನೋ ಒಂದು ಐಡಿಯಾ. ಹಾಗಾದ್ರೆ ಈ ಮಂತ್ರದ ಹಿನ್ನೆಲೆ ಏನು, ಅದರ ಪ್ರಾಮುಖ್ಯತೆ ಏನು, ಅದರ ಪ್ರಭಾವ ಏನು, ಇದರ ಬಗ್ಗೆ ಈ ಆಕರಗಳು ಏನು ಹೇಳ್ತವೆ ಅಂತ ನೋಡೋಣ. ಇವುಗಳ ಒಂದು ಮುಖ್ಯವಾದ ವಾದ ಅಂದ್ರೆ ವಿಷ್ಣು ಮಂತ್ರ, ಅದರಲ್ಲೂ ಸ್ಪೆಸಿಫಿಕ್ ಆಗಿ ಹರೇ ಕೃಷ್ಣ ಮಂತ್ರ ಜಪಿಸಿದ್ರೆ ಸಾಕು, ಹಳೆಯ ಕರ್ಮಗಳು ಅದರ ಫಲಗಳು ಎಲ್ಲ ನಾಶ ಆಗುತ್ತೆ ಅಂತ.
ಇದಕ್ಕೋಸ್ಕರ ಪದ್ಮಪುರಾಣ ಅಂತ ಇದೆಯಲ್ಲ, ಹಳೆಯ ಗ್ರಂಥ, ಅದರಲ್ಲಿ ಹೇಳಿರೋ ಎರಡು ಲೈನ್ ಮಂತ್ರವನ್ನ ಇಲ್ಲಿ ಹೇಳ್ತಾರೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಹೌದು, ಕರೆಕ್ಟ್. ಈ ಆಕರಗಳು ಹೇಳೋ ಪ್ರಕಾರ ಈ ಮಂತ್ರ ಮೊದಲು ಅಷ್ಟೊಂದು ಏನದು ಪ್ರಚಾರದಲ್ಲಿ ಇರ್ಲಿಲ್ವಂತೆ. ಆದ್ರೆ ಶ್ರೀ ಚೈತನ್ಯ ಮಹಾಪ್ರಭುಗಳು ಬರ್ತಾರಲ್ಲ, ಅವರನ್ನ ಕೃಷ್ಣನ ಅವತಾರ ಅಂತಾನೂ ಹೇಳ್ತಾರೆ. ಅವರು ಕಲಿಯುಗದ ಜನರಿಗೆ ಪಾಪ ಅವರಿಗೆ ಕರುಣೆಯಿಂದ ಈ ಮಂತ್ರವನ್ನ ಫ್ರೀಯಾಗಿ ಹಂಚಿದ್ರು, ಅದರ ಲಾಭಗಳನ್ನ ತಿಳಿಸಿದ್ರು ಅಂತ ಹೇಳಲಾಗುತ್ತೆ. ಅವರು ಆಕ್ಚುಲಿ ಮಂತ್ರದ ಲೈನ್ಸ್ ಅನ್ನ ಸ್ವಲ್ಪ ಉಲ್ಟಾ ಮಾಡಿದ್ರು, ಅಂದ್ರೆ ಹರೇ ಕೃಷ್ಣದಿಂದ ಶುರು ಮಾಡೋ ಹಾಗೆ. ಅದನ್ನೇ ತಮ್ಮ ಶಿಷ್ಯರಿಗೆ ಹೇಳ್ಕೊಟ್ಟಿದ್ದು. ಅದೇ ಈಗ ಹರೇ ಕೃಷ್ಣ ಮಹಾಮಂತ್ರ ಅಂತ ತುಂಬಾ ಫೇಮಸ್ ಆಗಿರೋದು.
ಓಕೆ, ಹಾಗಾದ್ರೆ ಈ ಮಂತ್ರಕ್ಕೆ ಇಷ್ಟೊಂದು ಪವರ್ ಇದೆ ಅಂತ ಈ ಮೂಲಗಳು ಹೇಗೆ ಹೇಳ್ತವೆ? ಬರೀ ನಂಬಿಕೆನಾ ಅಥವಾ ಬೇರೆನಾದರೂ ಬೇಸಿಸ್ ಇದೆಯಾ?
ಆಕ್ಚುಲಿ ಅವರು ಶಾಸ್ತ್ರದ ಆಧಾರ ಮತ್ತೆ ಒಂಥರ ಮ್ಯಾಥಮ್ಯಾಟಿಕ್ಸ್ ತರ ಲೆಕ್ಕಾಚಾರ ಕೊಡ್ತಾರೆ. ಹೇಗೆ ಅಂದ್ರೆ, ಶಿವನೇ ಪಾರ್ವತಿಗೆ ವಿವರಿಸಿದ್ನಂತೆ, ಒಂದು ಸತಿ ರಾಮ ಅಂತ ಹೇಳಿದ್ರೆ ಅದು ಮೂರು ಸತಿ ವಿಷ್ಣು ಸಹಸ್ರನಾಮ ಹೇಳಿದ ಹಾಗೆ. ವಿಷ್ಣು ಸಹಸ್ರನಾಮ ಅಂದ್ರೆ ವಿಷ್ಣುವಿನ 1000 ಹೆಸರುಗಳ ಸ್ತೋತ್ರ. ಹಾಗೆ ಕೃಷ್ಣ ಅಂತ ಒಂದ್ಸತಿ ಹೇಳಿದ್ರೆ ಅದು 12 ಸತಿ ಸಹಸ್ರನಾಮ ಹೇಳಿದ ಹಾಗೆ ಅಂತ.
ಓ, ಅದು ಸಖತ್ ಇಂಟ್ರೆಸ್ಟಿಂಗ್ ಲೆಕ್ಕಾಚಾರ ಅಲ್ವಾ? ಅಂದ್ರೆ ಹರೇ ಕೃಷ್ಣ ಮಂತ್ರದಲ್ಲಿ ಈ ಹೆಸರುಗಳು ರಿಪೀಟ್ ಆಗುತ್ತಲ್ಲ?
ಖಂಡಿತ.
ಹರೇ ಕೃಷ್ಣ ಮಂತ್ರದಲ್ಲಿ ರಾಮ ನಾಲ್ಕು ಸತಿ ಬರುತ್ತೆ, ಕೃಷ್ಣ ಕೂಡ ನಾಲ್ಕು ಸತಿ ಬರುತ್ತೆ. ಸೊ ಅವರ ಲೆಕ್ಕದ ಪ್ರಕಾರ ಒಂದು ಪೂರ್ತಿ ಮಂತ್ರ ಹೇಳಿದ್ರೆ 4 into 3 plus 4 into 12, ಅಂದ್ರೆ 12 plus 36 equals to 48 ಸತಿ ವಿಷ್ಣು ಸಹಸ್ರನಾಮ ಹೇಳಿದಾಗೆ ಆಗುತ್ತೆ. ಇದು ಅವರ ಒಂದು ಸ್ಪೆಸಿಫಿಕ್ ವಾದ. ಇದೇ ಲಾಜಿಕ್ ಅನ್ನ ಮುಂದುವರೆಸಿ ಈಗ 108 ಸತಿ ಜಪ ಮಾಡಿದ್ರೆ ಅಥವಾ 16 ಸುತ್ತು ಜಪ ಮಾಡಿದ್ರೆ ಆ ವಿಷ್ಣು ನಾಮಸ್ಮರಣೆ ಸಂಖ್ಯೆ ಎಕ್ಸ್ಪೋನೆನ್ಷಿಯಲ್ ಆಗಿ, ಅಂದ್ರೆ ತುಂಬಾ ದೊಡ್ಡದಾಗಿ ಹೆಚ್ಚುತ್ತೆ ಅಂತ ವಿವರಿಸ್ತಾರೆ. ಇದು ಆ ಮೂಲಗಳಲ್ಲಿ ಕೊಟ್ಟಿರೋ ಕ್ಯಾಲ್ಕುಲೇಷನ್.
ಓಕೆ ಓಕೆ
ಇದರ ಜೊತೆಗೆ ಬೇರೆ ಏನಾದರೂ ಕನೆಕ್ಷನ್ಸ್ ಹೇಳ್ತಾರಾ ಈ ಮೂಲಗಳು, ಗ್ರಹಗಳದ್ದೋ ಅಥವಾ ಬೇರೆ?
ಹೌದು, ಜಪಮಾಲೆ ಇದೆಯಲ್ಲ, ಮಣಿಗಳ ಸರ, ಅದನ್ನ ಸಾಮಾನ್ಯವಾಗಿ ತುಳಸಿ ಅಥವಾ ಮರದಿಂದ ಮಾಡಿರ್ತಾರೆ. ಅದು ಬುಧ ಗ್ರಹ, ಅಂದ್ರೆ ಬುದ್ಧಿಶಕ್ತಿಗೆ ಸಂಬಂಧಪಟ್ಟಿದ್ದು, ಅದರ ಸಪೋರ್ಟ್ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗೇನೆ ಜಪ ಮಾಡಕ್ಕೆ ನಾವು ಮಧ್ಯದ ಬೆರಳನ್ನ ಬಳಸ್ತೀವಲ್ಲ, ಆ ಬೆರಳು ಶನಿಗ್ರಹ, ಅಂದ್ರೆ ಕರ್ಮಕ್ಕೆ ಅಧಿಪತಿ ಅಂತಾರಲ್ಲ, ಆ ಶನಿಗ್ರಹದ ಸಪೋರ್ಟ್ ಅನ್ನ ಸೂಚಿಸುತ್ತೆ ಅಂತಾನೂ ಉಲ್ಲೇಖ ಇದೆ. ಸೊ ಈ ರೀತಿಯಾಗಿ ಚೈತನ್ಯ ಮಹಾಪ್ರಭುಗಳ ಆಶೀರ್ವಾದ, ಬುಧಗ್ರಹ, ಶನಿಗ್ರಹ ಇವರೆಲ್ಲರ ಅನುಗ್ರಹ ಒಟ್ಟಿಗೆ ಸೇರಿ ಆತ್ಮವನ್ನ ವಿಷ್ಣುವಿನ ಹತ್ರ ಕರ್ಕೊಂಡು ಹೋಗಕ್ಕೆ ಹೆಲ್ಪ್ ಮಾಡುತ್ತೆ ಅನ್ನೋದು ಇಲ್ಲಿರೋ ವಾದ.
ಓ, ಸರಿ ಸರಿ. ಹಾಗಾದ್ರೆ ಒಟ್ಟಾರೆಯಾಗಿ ಈ ಆಕಾರಗಳ ಮೆಸೇಜ್ ಏನು ಅಂತ ನಾವು ಅರ್ಥ ಮಾಡ್ಕೋಬೇಕು?
ಆಕ್ಚುಲಿ ಈ ನಂಬಿಕೆ ಸಿಸ್ಟಮ್ ಒಳಗಡೆ ಹರೇ ಕೃಷ್ಣ ಮಂತ್ರವನ್ನ ಜಪ ಮಾಡೋದು, ಇದು ಕರ್ಮವನ್ನ, ಅಂದ್ರೆ ಹಳೆ ಆಕ್ಷನ್ಗಳ ರಿಸಲ್ಟ್ ಅನ್ನ ಸುಟ್ಟಾಕ್ಬಿಡುತ್ತೆ. ಮತ್ತೆ ಅದರಿಂದ ಸಂತೋಷ ಮತ್ತೆ ಮುಕ್ತಿ, ಅಂದ್ರೆ ಒಂಥರ ಲಿಬ್ರೇಷನ್ ಅಥವಾ ಮೋಕ್ಷ ಸಿಗುತ್ತೆ. ಇದು ಒಂದು ಪವರ್ಫುಲ್ ಟೂಲ್ ಅನ್ನೋದು ಅವರ ಸ್ಟ್ರಾಂಗ್ ಬಿಲೀಫ್.
ಕೋಟ್ಸ್ ಈ ಮ್ಯಾಥ್ಸ್ ಕ್ಯಾಲ್ಕುಲೇಷನ್ ಮತ್ತೆ ಗ್ರಹಗಳ ಸಿಂಬಾಲಿಕ್ ಕನೆಕ್ಷನ್ಸ್ ಎಲ್ಲ ಕೊಟ್ಟು ಸಪೋರ್ಟ್ ಮಾಡೋಕೆ ಟ್ರೈ ಮಾಡ್ತಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಜ್ಞಾನ ಹುಡುಕೋದು ಅದ್ರಿಂದ ಇನ್ನೂ ಕರ್ಮ ಜಾಸ್ತಿ ಆಗ್ಬೋದು ಅಂತ ಒಂದು ಕಡೆ ಹೇಳಿ, ಇನ್ನೊಂದ್ ಕಡೆ ಕರ್ಮವನ್ನ ಕರಗ್ಸೋಕೆ ಪ್ರಯತ್ನ ಪಡೋದು. ಇದನ್ನ ನೀಲಿ ಮಾತ್ರೆ ಕರ್ಮ ಕರಗಿಸೋದು ವರ್ಸಸ್ ಕೆಂಪು ಮಾತ್ರೆ ಜ್ಞಾನದ ದಾರಿ ಅನ್ನೋ ಒಂದು ಮೆಟಾಫರ್ ಬಳಸಿ ಕೂಡ ಹೇಳ್ತಾರೆ.
ಓಕೆ, ಸೊ ಈ ಚರ್ಚೆಯಲ್ಲಿ ನಾವು ಈ ಹರೇ ಕೃಷ್ಣ ಮಂತ್ರದ ಬಗ್ಗೆ ಈ ಮೂಲಗಳು ಏನ್ ಹೇಳ್ತವೆ ಅಂತ ನೋಡಿದ್ವಿ. ಅಂದ್ರೆ ಅದು ಹೇಗ್ ಬಂತು, ಚೈತನ್ಯ ಮಹಾಪ್ರಭುಗಳ ರೋಲ್ ಏನು, ಆ ವಿಷ್ಣು ಸಹಸ್ರನಾಮಕ್ಕೆ ಕಂಪೇರ್ ಮಾಡೋ ಮ್ಯಾಥ್ಸ್, ಮತ್ತೆ ಆ ಗ್ರಹಗಳ ಜೊತೆಗಿನ ಸಿಂಬಾಲಿಕ್ ಕನೆಕ್ಷನ್ಸ್, ಇವೆಲ್ಲ ಗಮನಿಸ್ದ್ವಿ.
ಒಟ್ಟಿನಲ್ಲಿ ಹೇಳೋದಾದ್ರೆ, ಹರೇ ಕೃಷ್ಣ ಜಪಿಸಿ ಮತ್ತು ಸಂತೋಷವಾಗಿರಿ. ಇದು ಅವರ ಪ್ರಕಾರ ಕರ್ಮಫಲಗಳಿಂದ ಹೊರಗೆ ಬರೋಕಿರೋ ಸಿಂಪಲ್ ದಾರಿ. ಇಲ್ಲಿ ಡೌಟೇ ಇಲ್ಲ, ಕರ್ಮ ಖಂಡಿತ ನಾಶ ಆಗುತ್ತೆ ಅನ್ನೋದು ಈ ಆಕರಗಳ ಸ್ಪಷ್ಟ ನಿಲುವು.
ಕೊನೆಗೆ ಕೇಳುಗರಿಗೆ ಯೋಚನೆ ಮಾಡೋಕೆ ಒಂದು ವಿಷಯ. ಫ್ಯೂಚರ್ ಬಗ್ಗೆನೇ ಯೋಚನೆ ಮಾಡ್ತಾ ಇರೋದಕ್ಕಿಂತ ಪ್ರೆಸೆಂಟ್ನಲ್ಲಿ ಒಂದು ಅಭ್ಯಾಸದ ಮೇಲೆ, ಅಂದ್ರೆ ಇಲ್ಲಿ ಹೇಳಿದ್ವಲ್ಲ ಜಪ, ಅದರ ಮೇಲೆ ಗಮನ ಇಡೋದು. ಅದು ನಮ್ಮ ಭವಿಷ್ಯ ಮತ್ತು ವಿಧಿ ಬಗ್ಗೆ ನಾವು ಯೋಚನೆ ಮಾಡೋ ರೀತಿನ ನಿಜವಾಗ್ಲೂ ಹೇಗೆ ಬದಲಾಯಿಸಬಹುದು, ಇದನ್ನು ಸ್ವಲ್ಪ ಯೋಚಿಸ್ಬೋದಲ್ವಾ?